Shri ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೀಜ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಬುಧವಾರವಾಗಿರ್ತಕ್ಕಂಥದ್ದು, ತೃತೀಯ ತಿಥಿ, ಚಿತ್ತ ನಕ್ಷತ್ರ. ಈ ದಿವಸ ಶರನ್ನವರಾತ್ರಿಯ ಪರ್ವಕಾಲದಲ್ಲಿ ಮೂರನೆಯ ದಿವಸ. ಈ ಒಂದು, ಎರಡು, ಮೂರು ಈ ಮೊದಲ ಮೂರು ದಿನಗಳನ್ನು ಮಹಾಕಾಳಿ ಆರಾಧನೆಯನ್ನು ಮಾಡಲಾಗುತ್ತೆ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅನ್ನುವ ಅರ್ಥದಲ್ಲಿ ಮೊದಲ ಮೂರು ದಿವಸ ಮಹಾಕಾಳಿಯನ್ನು ಪ್ರಾರ್ಥಿಸಲಾಗುತ್ತೆ. ಮಹಾಕಾಳಿ ವಸ್ತುತಃ ಕಾಳಿ ಕಪ್ಪು ಅಂತ ಅರ್ಥ. ಕಪ್ಪು ಅಂತಕ್ಕಂಥದ್ದು ಏನನ್ನು ಸೂಚಿಸುತ್ತೆ? ಭಯವನ್ನು ಸೂಚಿಸುತ್ತೆ, ಅಜ್ಞಾನವನ್ನು ಸೂಚಿಸುತ್ತೆ. ನಮಗೆ ಯಾವುದು ಅರಿವು ಅಂತಕ್ಕಂಥದ್ರಿಂದ ದೂರವಿದೆಯೋ ಅದೆಲ್ಲದರ ಸೂಚಕವಾಗಿದೆ. ಹೀಗಾಗಿ ಕಾಳಿಯನ್ನು ಆರಾಧಿಸುವುದರಿಂದ ಕಪ್ಪು ಕಳೆಯುತ್ತೆ, ಕತ್ತಲು ಅಳಿಯುತ್ತೆ, ಅಜ್ಞಾನ ತೊಳೆದು ಹೋಗುತ್ತೆ. ಈ ದೃಷ್ಟಿಯಲ್ಲಿ ಕಾಳಿ ಬೇಕು. ಯಾವುದು ನಮಗೆ ಭಯ ಅಂತ ಅಂಟುಕೊಂಡಿದೆಯೋ, ಮನುಷ್ಯನಿಗಷ್ಟೇ ಅಲ್ಲ, ಸಕಲ ಪ್ರಾಣಿಗಳಲ್ಲೂ ಇದೆ ಈ ಭಯ. ಭಯ, ನಿದ್ರಾ, ಮೈಥುನ, ಆಹಾರ ಇವು ನಾಲ್ಕು ಅತಿ ಪ್ರಮುಖವಾದದ್ದು ಜೀವಿಗಳಿಗೆ. ಪ್ರಾಣಿ ಸಂಕುಲದೆಲ್ಲ ವ್ಯಾಪಕವಾಗಿಬಿಟ್ಟಿದೆ ಇದು. ಅದರಲ್ಲಿ ಈ ಭಯ ಒಂದು. ಭಯದಿಂದಲೇ ಎಲ್ಲರೂ ನಾವು ಭಯದಿಂದ ತಪ್ಪು ತಪ್ಪು ನಿರ್ಣಯ ತಗೊಂಡ್ಬಿಡ್ತೀವಿ. ಬದುಕೇ ಒಂದು ಭಯವಾಗಿದೆ. ಮುಂದೇನು, ನಾಳೆ ಏನು, ಈ ಭಯ ನಮ್ಮನ್ನು ಹೆಚ್ಚಾಗಿ ಆವರಿಸಿದೆ. ಮರಣ ಭಯ ಹೆಚ್ಚಾಗಿ ಆವರಿಸಿದೆ, ರೋಗ ಭಯ ಹೆಚ್ಚಾಗಿ ಆವರಿಸಿದೆ. ವಿದ್ಯಾರ್ಥಿಗಳು ಕೇಳಿದರೆ ಪರೀಕ್ಷೆಯ ಭಯ ಆವರಿಸಿದೆ. ಒಬ್ಬ ವ್ಯಾಪಾರಿ ಕೇಳಿದ್ರೆ ಹಣ ಎಲ್ಲಿ ಹಾಕಿರ್ತಕ್ಕಂಥದ್ದು ಇನ್ವೆಸ್ಟ್ಮೆಂಟ್ ಅದು ಲಾಸ್ ಆಗಿಬಿಡುತ್ತು ಅಂತಕ್ಕಂಥ ಭಯ. ಮನೆ ಮಂದಿ ಯಾವುದೋ ಒಂದು ಬಂಧುಗಳ ಭಯ, ಹೆಂಡತಿಗೆ ಗಂಡನ ಭಯ, ಗಂಡನಿಗೆ ಹೆಂಡತಿಯ ಭಯ, ಹೀಗೆ ಸರ್ವವೂ ಭಯದಿಂದ ಆವೃತವಾಗ್ಬಿಟ್ಟಿದೆ. ಈ ಭಯ ನಿವಾರಣೆಗೆ ಹೇಗೆ? ಭಯ ನಿವಾರಣೆಗೆ ಕಾಳಿ ಆರಾಧನೆ ಮಾಡಬೇಕು. ಪಾರ್ವತಿಗೂ ಅಂಥದ್ದೇ ಭಯ. ಶಿವನಿಂದ ಎಲ್ಲಿ ದೂರ ಆಗ್ಬಿಡ್ತೀನೋ, ಶಿವ ಎಲ್ಲಿ ನನಗೆ ಸಿಗ್ತಾನೋ ಇಲ್ವೋ ಅನ್ನುವಂಥ ಭಯ. ಆ ಸಾತ್ವಿಕ ಭಯದ ನಿವಾರಣೆಗಾಗಿ ಆಕೆ ದೀರ್ಘವಾದ ತಪಸ್ಸನ್ನು ಮಾಡಿದ್ಲು. ಅದನ್ನೇ ನಾವು ನೋಡಿದ್ವಿ ಬ್ರಹ್ಮಚಾರಿಣಿ ಸ್ವರೂಪದಲ್ಲಿ. ಆಕೆ ಹಾಗೆ ಸತತ ನಿರಂತರ ತಪಸ್ಸಿನ ಫಲವಾಗಿ ಆಕೆ ಮಾಡಿದಂಥ ತಪಸ್ಸು ದೇವಿ ಭಾಗವತದಲ್ಲಿ ಬರ್ತದೆ. ತುಂಬ ಕಠಿಣವಾದದ್ದು.
ಅದೊಂಥರ ಋಷಿಗಳಿಗೂ ಆದರ್ಶವಾಗಿದೆ. ಋಷಿಗಳೆಲ್ಲ ಏನು ನಮ್ಮನ್ನು ಮೀರಿಸ್ತಾ ಇದ್ದಾಳಲ್ಲ ತಪಸ್ಸಿನಲ್ಲಿ, ಈಕೆ ಆಹಾರ ತಗೊಳ್ತಾ ಇಲ್ಲ, ನಿದ್ರೆ ಇಲ್ಲ, ಅಷ್ಟು ಗಿಡಮೂಲಿಕೆಗಳು ಅದು ಇದು ಏನು ಆ ಗೆಡ್ಡೆ ಗೆಣಸು ಕಂದ ಮೂಲಗಳನ್ನು ತಿಂತಾ ಇದ್ಲು, ಅದೂ ಇಲ್ಲ, ನೀರನ್ನು ಸ್ವೀಕರಿಸ್ತಾ ಇಲ್ಲ, ಅದೂ ಇಲ್ಲ, ಈಗ ಬಿಟ್ಬಿಟ್ಟಿದ್ದಾಳಲ್ಲಪ್ಪ. ಪೂರ್ಣ ಎಲೆಗಳನ್ನು ತಗೊಳ್ತಾ ಇದ್ಲು ಆಹಾರವಾಗಿ, ಅದನ್ನು ಬಿಟ್ಬಿಟ್ಟಿದ್ದಾಳೆ ಈಗ. ಅಷ್ಟು ಕಠಿಣವಾಗಿ ಘೋರವಾಗಿ ತಪಸ್ಸು ನಮ್ಮ ಕೈಲೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲಲ್ಲಪ್ಪ. ಆದರ್ಶವಾಗಿಬಿಟ್ಟ ತಪಸ್ವಿನಿಯಾಗಿ ಆದರ್ಶ ಆಗಿಬಿಟ್ಟಿದ್ದಾಳೆ ಈಗ. ಅಂತಹ ಕಠಿಣ ತಪಸ್ಸಿನ ಫಲವಾಗಿ ಶಿವ ಪ್ರತ್ಯಕ್ಷನಾಗಿದ್ದಾನೆ. ಗೊತ್ತಾಗಿದೆ ಅವಳ ತಪಸ್ಸು, ಶಿವ, ಅದರ ಫಲ ಏನು ಅಂತಕ್ಕಂಥದ್ದು ಈಗ ಸ್ಪಷ್ಟವಾಗಿದೆ ಇಬ್ಬರಲ್ಲೂ. ಹೀಗಾಗಿ ಈಗ ಶಿವ ಹಾಗೂ ಪಾರ್ವತಿಯರಿಗೆ ವಿವಾಹದ ಕಾಲ. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಚಂದ್ರ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ. ಚಂದ್ರಘಂಟ ಸ್ವರೂಪದಲ್ಲಿ ಆಕೆ ಕಂಗೊಳಿಸ್ತಾ ಇದ್ದಾಳೆ ಅಂತ. ಚಂದ್ರ ಚಂದ್ರನನ್ನು ಧರಿಸಿದ್ದಾಳೆ ಅಂತಂದರೆ ಘಂಟಾ, ನಾದ, ಚಂದ್ರ ಇವುಗಳೆಲ್ಲ ಏನನ್ನು ಈ ಸಂಕೇತವಾಗಿ ಸೂಚಿಸ್ತಾ ಇದೆಯಪ್ಪ ಅಂತಂದರೆ ಮಂಗಳ, ಮಂಗಳ ವಾತಾವರಣವನ್ನು ಸೂಚಿಸ್ತಾ ಇದೆ. ಚಂದ್ರನ ಬಲದ ಮೇಲೆ, ತಾರಾಬಲ ಚಂದ್ರ ಬಲಗಳ ಮೇಲೆ ಮುಹೂರ್ತ ನಿರ್ಣಯವಾಗುತ್ತೆ. ಘಂಟಾ ಅಂತಕ್ಕಂಥದ್ದು ಕೂಡ ಮಂಗಳ ಸೂಚಕವಾಗಿರ್ತಕ್ಕಂಥದ್ದು ವಾದ್ಯ, ಸರ್ವವಾದ್ಯಗಳಲ್ಲೂ ಶ್ರೇಷ್ಠವಾದದ್ದು ಘಂಟಾ ವಾದ್ಯ ಅಂತ ಪದ್ಮಪುರಾಣ ಹೇಳುತ್ತೆ. ಇದು ಏನನ್ನು ಸೂಚಿಸ್ತಾ ಇದೆ ಇದಂತಂದರೆ ಮಂಗಳವನ್ನು ಸೂಚಿಸ್ತಾ ಇದೆ. ಯಾವುದು ಮಂಗಳ? ಜಗತ್ ಮಂಗಳ ಇದು, ಲೋಕ ಲೋಕಮಂಗಳವಾಗಿರ್ತಕ್ಕಂಥದ್ದು. ಯಾವುದಪ್ಪ ಅದು ಅಂತಂದರೆ ಶಿವ ಪಾರ್ವತಿಯರ ವಿವಾಹ, ಗಿರಿಜಾ ಕಲ್ಯಾಣ. ಹೀಗಾಗಿ ಈಗ ಸಿದ್ಧಳಾಗಿದ್ದಾಳೆ ಪಾರ್ವತಿ. ಯಾವುದು ಕಠಿಣವಾದದ್ದು, ಯಾವುದು ದುಷ್ಕರವಾದದ್ದು ಅಂತ ಇತ್ತೋ ಅದನ್ನು ತನ್ನ ತಪಸ್ಸಿನಿಂದ, ನಿಶ್ಚಲವಾದ ಮನಸ್ಸಿನಿಂದ ಸಾಧಿಸಿಬಿಟ್ಟಿದ್ದಾಳೆ. ಹೀಗೆ ಯಾರು ಈ ದಿವಸ ನೀವು ಈ ಚಂದ್ರಘಂಟ ಸ್ವರೂಪದಲ್ಲಿರ್ತಕ್ಕಂಥ ಪಾರ್ವತಿಯನ್ನು ಆರಾಧನೆ ಮಾಡಿದರೆ ಅವಳು ಹೇಗೆ ಕಲ್ಯಾಣ ಆದಳೋ, ಹೇಗೆ ಇಚ್ಛೆಯನ್ನು ಮನಸ್ಸಿನ ಕಾಮನೆಯನ್ನು ಪಡೆದಳೋ, ಆ ರೀತಿಯಲ್ಲಿ ನಿಮಗೂ ಕೂಡ ಯಾವ ಅಪೇಕ್ಷೆಯಿಂದ ನೀವು ಚಂದ್ರಘಂಟೆಯನ್ನು ಆರಾಧಿಸ್ತೀರೋ ಆ ಅಪೇಕ್ಷೆ, ಆ ಮನೋಸಂಕಲ್ಪ ಅದು ಈಡೇರಿಬಿಡುತ್ತೆ. ಅದನ್ನು ಸೂಚಿಸ್ತಾ ಇದ್ದಾಳೆ. ಕಾಳಿಯಾದರೂ ಅದನ್ನೇ ಸೂಚಿಸ್ತಾಳೆ. ಭಯವನ್ನು ನಿವಾರಣೆ ಮಾಡ್ತಕ್ಕಂಥವಳು. ಯಾರ್ಯಾರಿಗೆ ಯಾವ್ಯಾವ ಭಯ ಇದೆಯೋ ನಾನು ಆಗಲೇ ಹೇಳಿದ್ನಲ್ಲ, ಆ ಭಯದಿಂದ ನಿರ್ಮೂಲನವಾಗ್ಬಿಟ್ರೆ, ಮುಕ್ತರಾಗ್ಬಿಟ್ರೆ ಏನಾಗುತ್ತಲ್ಲಿ? ಮಂಗಳವೇ ಉಂಟಾಗುತ್ತಲ್ವ. ಭಯದಿಂದ, ಕತ್ತಲಿನಿಂದ ಬೆಳಕು ಹರಿದು ಬಂದುಬಿಟ್ರೆ ಅದು ಜಗತ್ತಿಗಾದ ಮಂಗಳ. ಸಂಕಷ್ಟದಿಂದ ಒಬ್ಬ ಪಾರಾಗಿಬಿಟ್ರೆ ಅದು ಅವನ ಬದುಕಿಗಾದ ಮಂಗಳ. ಒಬ್ಬ ರೋಗಿಯಾಗಿರ್ತಕ್ಕಂಥವನು ರೋಗದಿಂದ ದಾಟಿಬಿಟ್ರೆ ಹಾಸ್ಪಿಟ್ಲಿಗೆ ಹೋದವ್ರನ್ನ ಕೇಳಿ ಬದುಕು ಏನು ಅಂತ ಹತ್ತಿರದಲ್ಲಿ ನೋಡಿಬಿಟ್ಟಿದ್ದೀನಿ ನಾನು ಅಂತ ಹೇಳ್ಕೊಳ್ತಾರೆ. ಯಾಕೆ ಅಂದರೆ ಆ ಸಂಕಟ, ಭಯ ಅದು ಗೊತ್ತಿದೆ, ಅವ್ರಿಗೆ ಅರ್ಥ ಆಗಿರುತ್ತೆ. ಅದರಿಂದ ದಾಟಿಬಿಟ್ರೆ ಅಪ್ಪ ಎಂಥ ಜೀವನ ಮರಣ ಹೋರಾಟ ಆಗೋಯ್ತಪ್ಪ, ಉಸಿರಾಡಲಿಕ್ಕೆ ಎಷ್ಟು ಕಷ್ಟಪಟ್ಬಿಟ್ಟೆ ನಾನು, ಹೊರಗೆ ಬಂದ ಮಂಗಳ ಆಗಿದೆ. ವಿದ್ಯಾರ್ಥಿಯೊಬ್ಬನಿಗೆ ಪರೀಕ್ಷೆ ಬರೆದು ಹೊರಗೆ ಬಂದು ಆ ಲಿಸ್ಟ್ ಅನೌನ್ಸ್ ಆದಾಗ ಫಸ್ಟ್ ಕ್ಲಾಸಲ್ಲಿ ಇದ್ದೀನಿ ಅಂದಾಗ ಆಗ್ತಕ್ಕಂಥದ್ದು ಮಂಗಳ. ಆ ರೀತಿಯಲ್ಲಿ ನೀವು ಚಂದ್ರಘಂಟೆಯನ್ನು ನೀವು ಆರಾಧನೆ ಮಾಡಿದ್ರೆ ಅಂಥದ್ದೊಂದು ಮಂಗಳ ವಾತಾವರಣ ನಿಮ್ಮ ಬದುಕಿಗೆ ಬಂದುಬಿಡುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ದೃಷ್ಟಿಯಲ್ಲಿ ನೀವು ಈ ದಿವಸ ಆ ಭಗವತಿಗೆ ಸಮರ್ಪಣೆ ಮಾಡಬೇಕಾದದ್ದು ಏನನ್ನು, ಯಾವ ರೀತಿಯಲ್ಲಿ ಆಕೆಯ ಪೂಜೆಯನ್ನು ಮಾಡಬೇಕು, ಮಂಗಳಮಯವಾದ ಆ ಫಲವನ್ನು ತಗೋಬೇಕು ಅಂದರೆ ನೀವು ಈ ದಿವಸ ಏನನ್ನು ಮಾಡಬೇಕು. ಮಾರ್ಕಂಡೇಯ ಪುರಾಣದಲ್ಲಿ ದೇವಿಯ ಆರಾಧನೆ, ಆಕೆಗೆ ಸಮರ್ಪಣೆ ಮಾಡ್ತಕ್ಕಂಥ ಫಲ, ಅವುಗಳಿಂದ ಬರ್ತಕ್ಕಂಥ ಅನುಗ್ರಹ, ಇದರ ಬಗ್ಗೆ ಹೇಳ್ತಾರೆ. ಮೂರನೇ ದಿವಸ ತೃತೀಯ ದಿವಸೇ ದೇವಿಯೈ ದುಗ್ಧಂ ಪೂಜನ ಕರ್ಮಣಿ ಕ್ಷೀರಂ ದತ್ವಾ ದ್ವಿಜಾಗ್ರಾಯ ಸರ್ವದುಃಖಾತಿಗೋ ಭವೇತ್ ಅಂತ ಒಂದು ಫಲವನ್ನು ಹೇಳಿದ್ದಾರೆ. ಏನು ಇದರ ಅರ್ಥ ಏನಪ್ಪ ಅಂದರೆ, ಈ ದಿವಸ ನೀವು ಅಮ್ಮನವರಿಗೆ ದುಗ್ಧಂ ಪೂಜನ ಕರ್ಮಣಿ, ಕ್ಷೀರ, ದುಗ್ಧ ಅಂದರೆ ಹಾಲು, ಹಾಲಿನಿಂದ ಈ ದಿವಸ ಭಗವತಿಗೆ ಅಭಿಷೇಕವನ್ನು ಮಾಡಿದರೆ ನಿಮ್ಮ ಮನೆಯಲ್ಲಿ ಒಂದು ಪುಟ್ಟ ವಿಗ್ರಹವನ್ನು, ದೇವಿ ವಿಗ್ರಹವನ್ನಿಟ್ಟು ಆ ತಾಯಿಗೆ ಕ್ಷೀರದಿಂದ ತಾದಾತ್ಮ್ಯತೆಯಿಂದ, ಕ್ಷೀರ ಹೇಗೆ ಹೇಳಿ, ಹಾಲು ಹಾಕಿದ್ರೆ ದಡ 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 ಇಳಿದು ಹೋಗಿಬಿಡುತ್ತೆ, ಹಾಕಿದ್ದು ತಡ ಇಲ್ಲ, ಹೋಗಿದ್ದು ತಡ ಇಲ್ಲ. ಆ ರೀತಿಯಲ್ಲಿ ಸರ್ವ ದುಃಖ ಅತಿಗೋ ಭವೇತ್, ದುಃಖಗಳು ಅಂತಕ್ಕಂಥದ್ದು ಕ್ಷೀರ ಹೇಗೆ ಇಳಿದು ಹೋಗ್ಬಿಡುತ್ತೋ ಹಾಗೆ ನಿಮ್ಮ ಬದುಕಿಗೆ ಬಂದಿರತಕ್ಕಂಥದ್ದು ಮಾಯ ಆಗಿಬಿಡುತ್ತೆ. ಕ್ಷೀರಾಭಿಷೇಕವನ್ನು ಮಾಡಬೇಕು. ಅಥವಾ ಕ್ಷೀರವನ್ನು ಒಂದು ಭಾಂಡದಲ್ಲಿ ಕ್ಷೀರವನ್ನು ತುಂಬಿಕೊಂಡು, ಗೋಕ್ಷೀರವಾದರೆ ತುಂಬ ಶ್ರೇಷ್ಠ ಅಂತ ಹೇಳುತ್ತೆ. ಹೀಗಾಗಿ ಗೋವಿನಿಂದ ಪಡೆದಿರ್ತಕ್ಕಂಥ ಕ್ಷೀರವನ್ನು ದುರ್ಗಾ ಸನ್ನಿಧಾನಕ್ಕೆ ಸಾಧ್ಯವಾದಷ್ಟು ಒಂದು ನೋಡಿ, ಯಾವತ್ತೂ ನಾವು ಪುಟ್ಟದಾಗಿ ಕೊಡ್ತಕ್ಕಂಥದ್ದಲ್ಲ, ಒಂದು ಸಮೃದ್ಧವಾಗಿ ಸಮರ್ಪಣೆ ಮಾಡಬೇಕು. ಕೊಡಿ ಒಂದು ಐದು ಲೀಟ್ರ್, ಯಾವಾಗ ಕೊಡ್ತೀರಿ? ವರ್ಷಕ್ಕೊಂದು ಸಲ ಇಂಥ ಕ್ಷೀರವನ್ನು ಒಂದು ಐದು ಲೀಟ್ರು ಗೋಕ್ಷೀರವನ್ನು ಒಂದು ಭಾಂಡದಲ್ಲಿ ತುಂಬಿ ಅದನ್ನು ನೀವು ದುರ್ಗಾ ಸನ್ನಿಧಾನಕ್ಕೆ ಕೊಟ್ಟು ಬಂದರೆ ಏನಾಗುತ್ತೆ? ಸರ್ವ ದುಃಖ ಅತಿಗೋ ಭವೇತ್. ನಿಮ್ಮ ದುಃಖ ಅಂತಕ್ಕಂಥದ್ದು, ಅದರಿಂದ ಆವೃತವಾಗಿರತಕ್ಕಂಥ ಭಯ, ಅದರಿಂದ ಆವೃತವಾಗಿರೋ ಕತ್ತಲು, ಕಪ್ಪು, ಬದುಕಿಗೆ ಬಂದಿರತಕ್ಕಂಥದ್ದು ಈ ದುಃಖ ಅನ್ನೋದು ಯಾಕೆ ಬರುತ್ತೆ ಹೇಳಿ? ಏನಿಲ್ಲ ಸಮಸ್ಯೆಯಿಂದಾಗಿ ದುಃಖ ಬರ್ತದೆ, ರೋಗ ದುಃಖ ಇದೆ.
ಯಾರೋ ಮನೇಲಿ ಏನೋ ಅಂತ ಇದ್ದಾರೆ, ಶತ್ರುಗಳಿದ್ದಾವೆ, ದುಃಖ ಇದೆ. ಹೀಗೆ ದುಃಖ ಅದು ಮೂಲ, ಭಯದ ಮೂಲ. ಏನು ಏನು ಅದರ ಫಲ ಏನು ಅಂದರೆ ಭಯದ ಫಲ ಏನೋ ದುಃಖವಾಗಿದೆ. ಹೀಗಾಗಿ ಇದನ್ನು ನಿವಾರಣೆ ಮಾಡಿಕೊಳ್ಬೇಕು ಅಂತಂದರೆ ಕ್ಷೀರದಾನವನ್ನು ಹೇಳಿದೆ. ಹೀಗಾಗಿ ತಾವು ಈ ದಿವಸ ದುರ್ಗಾ ಸನ್ನಿಧಾನಕ್ಕೆ ಹೋಗಿ ಜೊತೆಗೆ ಈ ಗುಲಾಬಿ ವರ್ಣದ ಪುಷ್ಪಗಳನ್ನು ಸಮರ್ಪಣೆ ಮಾಡೋದರ ಜೊತೆಗೆ ಹಾಲನ್ನು, ಕ್ಷೀರ ಹಾಗೂ ಗುಲಾಬಿ ವರ್ಣದ ಹೂಗಳು ಇವೆರಡನ್ನು ನೀವು ತಗೊಂಡು ಹೋಗಿ ದಿವಸ ದುರ್ಗಾ ಸನ್ನಿಧಾನಕ್ಕೆ ಕೊಟ್ಟರೆ ಒಂದು ಅರ್ಚನೆಯನ್ನು ಮಾಡಿಸಿ ದುರ್ಗಾ ಸನ್ನಿಧಾನದಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಅಮ್ಮ ತಾಯಿ, ನೀನು ಘೋರವಾದ ಕಠಿಣವಾದ ತಪಸ್ಸನ್ನು ಮಾಡಿದ ಹೇಗೆ ಶಿವನನ್ನು ಪಡೆದು ಮಂಗಳಮಯ ಆದೆಯೋ, ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ, ಸರ್ವಮಂಗಲೆಯೂ ನೀನೇ ಆದೆಯೋ. ಹೇಗಾದೆ ಅಂದರೆ ಶಿವನನ್ನು ಪಡೆದಾದೆಯಲ್ಲ, ನೀನು ಯಾವುದು ಅಪೇಕ್ಷೆವೋ ಮನಸ್ಸಿಗೆ ಯಾವುದು ಇಷ್ಟವೋ ಅದನ್ನು ಪಡೆದೆ ನೀನು. ಆ ರೀತಿಯಲ್ಲಿ ನನಗೂ ನನ್ನ ಅಪೇಕ್ಷೆ ಇದಾಗಿದೆ. ಹೀಗಾಗಿ ನಿನಗೆ ನಾನು ಈ ದಿವಸ ತೃತೀಯ ದಿವಸ ಈ ಕ್ಷೀರವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ನನ್ನ ದುಃಖವನ್ನು ನಿವಾರಣೆ ಮಾಡಿ ಯಾವುದು ನನಗೆ ಮಂಗಳ ಅಂತ ಅನ್ನಿಸಿದೆಯೋ ಆ ಮಂಗಳ ಫಲವನ್ನು ನೀನು ದಯಪಾಲಿಸು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಬಂದರೆ ಆ ಭಗವತಿ ನಿಮ್ಮ ಬದುಕನ್ನು ಸರ್ವಮಂಗಲೇ ಅಲ್ವಾ ಅವಳು. ಹೀಗಾಗಿ ನಿಮ್ಮ ಬದುಕನ್ನು ಸಂಪೂರ್ಣವಾಗಿ ಮಂಗಲಮಯವಾಗಿ ಮಾಡ್ತಾಳೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹೀಗಾಗಿ ತೃತೀಯ ದಿವಸ ತಾವೆಲ್ಲ ದೇವಸ್ಥಾನಕ್ಕೆ ಹೋಗಿ ಅಮ್ಮನವರು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನಸ್ಸಿನ ಕೋರಿಕೆಗಳನ್ನು, ಯಾವ ಭಯ ಇದೆಯೋ, ಯಾವ ರೋಗ ಇದೆಯೋ, ಯಾವ ಸಮಸ್ಯೆ ಇದೆಯೋ ಅದನ್ನು ನಿವೇದನೆ ಮಾಡಿಕೊಳ್ಳಿ. ಸಾಧ್ಯವಾದರೆ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸಿ. ತೃತೀಯ ದಿವಸ ಇದು ತುಂಬ ಇಷ್ಟ ಗೌರಿಗೆ. ತೃತೀಯ ತಿಥಿ ತುಂಬ ಪ್ರಿಯವಾದ ತಿಥಿ. ತೃತೀಯ ತಿಥಿಗೆ ಅಧಿದೇವತೆ ಯಾರು, ಒಂದು ದೇವತೆ ಯಾರು ಅಂದರೆ ಗೌರಿಯೇ ಆಗಿದ್ದಾಳೆ. ಹೀಗಾಗಿ ಈ ದಿವಸ ನೀವೇನಾದರೂ ಅಲ್ಲಿ ದುರ್ಗಾ ಸಪ್ತಶತಿ ಪಾರಾಯಣ ಅಥವಾ ಲಲಿತಾ ಸಹಸ್ರನಾಮ ಪಾರಾಯಣ ನೀವೇ ಮಾಡಬಹುದು ಅಥವಾ ಕೇಳಿಸ್ಕೊಳ್ಬಹುದು, ಮಾಡಿಸಲಬಹುದು ಇನ್ನೊಬ್ಬರ ಬಳಿ. ಇದನ್ನು ಮಾಡಿದ್ದೇ ಆದರೆ ಗೌರಿ ನಿಮ್ಮ ಪಾಲಿಗೆ ಸರ್ವಮಂಗಲಿಯಾಗಿಬಿಡ್ತಾಳೆ, ಅದರಲ್ಲಿ ಸಂಶಯ ಬೇಡ. ಈ ದಿವಸ ಶ್ರದ್ಧೆಯಿಂದ ಆ ಪೂಜಾದಿಗಳನ್ನು ನೆರವೇರಿಸಿಕೊಂಡು ಬನ್ನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.